ನಿನ್ನೆ ತಾನೇ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಒಂದು ಐರಾವತ ಬಸ್ನ ಅವಶ್ಯಕತೆ ಇದೆ ಅಂತ ಒಂದು ವಿಡಿಯೋ ಪ್ರಸಾರ ಮಾಡಿದ್ದೆ. ಅದರಲ್ಲಿ ಒಂದಷ್ಟು ಜನ ಭಕ್ತಾದಿಗಳು, ಪ್ರವಾಸಿಗರು ಅವರ ಒಂದಷ್ಟು ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು. ನೆಟ್ಗೆ ಸರಿಯಾದ ರೋಡೇ ಇಲ್ಲ, ನಿಮ್ಗೆ ಐರಾವತ ಬೇರೆ ಬೇಕಾ, ಈ ರೀತಿ ಅವರ ಒಂದಷ್ಟು ಹೇಳಿಕೆಗಳನ್ನು ನೀಡಿದರು. ಅವ್ರು ಹೇಳಿದ್ದು ಸತ್ಯವೇ. ಏಕೆಂದರೆ ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ನೆಟ್ಗೆ ಒಂದು ರಸ್ತೆಯ ಸೌಲಭ್ಯ ಇಲ್ಲ. ಯಾಕೆಂದರೆ ಅಲ್ಲಲ್ಲಿ ರಸ್ತೆ ಉದ್ದಕ್ಕೂ ಈ ರೀತಿ ಗುಂಡಿಗಳು ನಿರ್ಮಾಣವಾಗಿದೆ. ಈ ರೀತಿ ಗುಂಡಿಗಳಾಗಿದ್ರೂ ಸಹ ವಾಹನಗಳು ಚಲಿಸಬಹುದು. ನೋಡಿ, ಟ್ರಾಫಿಕ್ ಜಾಮ್ ಆಗಿದೆ. ಅಪಾಯದ ಮುನ್ಸೂಚನೆ ತೋರಿಸುವ ಇಂತಹ ಸ್ಥಳಗಳಲ್ಲಿ ರಾಜಹಂಸ ಬಸ್ಸು ಬರಲು ನಿರಾಕರಿಸಿದೆ. ಯಾಕೆಂದ್ರೆ ಇಲ್ಲಿ ರಾಜಹಂಸ ಬಸ್ಸು ತಿರುಗ್ ತಿರುಗಿಸ್ಕೊಳ್ಳಲು ಕಷ್ಟ ಅಂತಕ್ಕಂಥ ಒಂದು ಮಾಹಿತಿಯನ್ನ ಅವರೇ ಸ್ಪಷ್ಟವಾಗಿ ತಿಳಿಸಿದ್ದಾರೆ ಅಂತಕ್ಕಂಥ ಒಂದು ಹೇಳಿಕೆಯನ್ನ ನಮ್ಮ ಕೊಳ್ಳೇಗಾಲದ ಸುರೇಶ್ರವರು ತಿಳಿಸಿದ್ದಾರೆ. ಸೊ ನೋಡಿ, ಈ ತರಹದ ಒಂದು ಅಪಾಯದ ಮುನ್ಸೂಚನೆಯಲ್ಲಿರ್ತಕ್ಕಂಥ ಭದ್ರತೆ ಇಲ್ಲದ ಈ ಒಂದು ರಸ್ತೆ ಏನು ಇದಕ್ಕೆ ಒಂದು ಸೂಕ್ತ ಕಾಮಗಾರಿಯನ್ನ ಒದಗಿಸಿಕೊಡಬೇಕಿತ್ತು. ಸೊ ರಾಜಹಂಸ ಬಸ್ಗಳು ಈ ಒಂದು ತಿರುವು ಅಂದ್ರೆ ಆನೆ ತಲೆ ದಿಂಬದ ಈ ಒಂದು ತಿರುವಿನಲ್ಲಿ ಆಗಮಿಸಲು ಭಯ ಪಡ್ತಾ ಇದೆ. ಸೊ ಬರಲು ನಿರಾಕರಿಸ್ತಾ ಇದೆ. ಇಲ್ಲಿ ತಿರುಗಿಸ್ಬೇಕಾದ್ರೆ ಏನು ರಾಜಹಂಸ ಬಸ್ ಮುಂದ್ಗಡೆ ಬಂದ್ಬಿಡ್ತದೆ ಅಂತಕ್ಕಂಥ ಮಾಹಿತಿ ತಿಳಿಸ್ತಾ ಇದಾರೆ. ಸೊ ಇಲ್ಲಿ ಆ, ಈ ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ಇದು ಅಗತ್ಯ ಭದ್ರತೆಯನ್ನ ಕಲ್ಪಿಸಿಕೊಟ್ರೆ ನಿಮಗೆ ರಾಜಹಂಸ ಬಸ್ಗಳ ಬಿಡುಗಡೆ ಮಾಡ್ತೀವಿ ಅಂತಕ್ಕಂಥ ಒಂದು ಮಾಹಿತಿಯು ಸಹ ಸಿಕ್ಕಿದೆ. ಮತ್ತೊಂದು ವಿಚಾರ ಏನಪ್ಪಾ ಅಂತಂದ್ರೆ, ಹೊರವಲಯದಿಂದ ಸಾವಿರಾರು ರಾಜಹಂಸ ಬಸ್ಗಳು ಮಹದೇಶ್ವರ ಬೆಟ್ಟದ ಮಾರ್ಗವಾಗಿ ಪ್ರವಾಸಿಗರು ಆಗಮಿಸ್ತಾರೆ, ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ಸೊ ಇಲ್ಲಿ ಒಂದು ಸಲ ಟ್ರಾಫಿಕ್ ಜಾಮ್ ಆಯ್ತಾರೆ ಗಂಟೆ ಗಂಟೆ ಗಟ್ಟಲೆ ವಾಹನಗಳು ನಿಂತ್ಕೊಳ್ತದೆ ಬಂಧುಗಳೇ. ಆದ್ದರಿಂದ ದಯವಿಟ್ಟು ಸರ್ಕಾರ ಹೆಚ್ಚಿನ ಒತ್ತನ್ನ ನೀಡಿ. ತಾವಿಲ್ಲಿ ವೀಕ್ಷಣೆ ಮಾಡಿ, ಇಲ್ಲಿ ನೋಡಿ ಯಾವ ರೀತಿ ಬರ್ತೈತೆ ಬಸ್ ನೋಡಿ. ಓಕೆ, ಇದು ಡೇಂಜರಸ್ ಸ್ಪಾಟ್. ಆ ಈ ರೀತಿ ಆ ನೋಡಿ, ಈ ರೀತಿ ಬಸ್ಗಳು ಆಗಮಿಸ್ತವೆ. ಒಂದು ವೇಳೆ ಸ್ವಲ್ಪ ಇಲ್ಲಿ ಮಿಸ್ ಆದ್ರೆ ಬಸ್ಗಳು ಕೆಳಗಡೆ ಬಂದ್ಬಿಡ್ತದೆ. ನೋಡಿ, ಇದು ಪ್ರವಾಸಿಗರ ಬಸ್ಸು, ಸೇಮ್ ಇದು ರಾಜಹಂಸ ತರನೇ ಇದೆ. ಸೊ ಈ ತರದ ವಾಹನಗಳು, ಟೂರಿಸ್ಟ್ ವಾಹನಗಳು ಆಗಮಿಸ್ತವೆ. ಆದರೆ ಏನು ಈ ಒಂದು ಆನೆ ತಲೆ ದಿಂಬದಲ್ಲಿ ನಮ್ಮ ಕರ್ನಾಟಕದ ಸರ್ಕಾರಿ ವಾಹನಗಳು, ರಾಜಹಂಸ ವಾಹನಗಳು ಆಗಮಿಸಲು ಸ್ವಲ್ಪ ಸಂಕಷ್ಟಕ್ಕೆ ಒಳಪಡ್ತವೆ. ಆ ಆದ್ದರಿಂದ ದಯವಿಟ್ಟು ಭದ್ರತೆಯ ಕಾಮಗಾರಿಗಳನ್ನ ಒದಗಿಸುವುದರೊಂದಿಗೆ ಆನೆ ತಲೆ ದಿಂಬದಲ್ಲಿ ಒಂದು ಯಾವುದೇ ವಾಹನಗಳಿಗೆ ಅಡೆತಡೆ ಆಗದಂತಹ ಮುಂಜಾಗ್ರತೆಯ ಕ್ರಮವಾಗಿ ದಯವಿಟ್ಟು ಭದ್ರತೆಯನ್ನು ಒದಗಿಸಿ ಕೊಡೋದ್ರೊಂದಿಗೆ ರಾಜಹಂಸ ಬಸ್ ಬಿಡುಗಡೆ ಮಾಡಬೇಕಾಗಿ ಈ ವಿಡಿಯೋ ಮೂಲಕ ಮನವಿ ಮಾಡ್ಕೊಳ್ತೀವಪ್ಪ. ಸೊ ವಿಡಿಯೋ ಮಾಡೋಕ್ಕೂ ಕಷ್ಟ, ಯಾಕಂದ್ರೆ ವಾಹನಗಳು ಆಚೆ ಈಚೆ ಎಲ್ಲ ಬರ್ತಾ ಇರ್ತವೆ. ಸೊ ಇಲ್ಲಿ ಒಂದು ಭದ್ರತೆ ಆಗಬೇಕು, ಕೂಡಲೇ ಭದ್ರತೆಯನ್ನ ಒದಗಿಸಿ ಕೊಡ್ಬೇಕು. ಇಲ್ಲಿ ಬಹಳ ಮುಖ್ಯವಾದ ಮತ್ತೊಂದು ವಿಚಾರವನ್ನ ತಿಳಿಸ್ತೀನಿ ನೋಡಿ.
ಸೊ ಈ ರೀತಿ ವಾಹನಗಳು ಆಗಮಿಸಿದಾಗ ನೋಡಿ, ವೆರಿ ವೆರಿ ಡೇಂಜರಸ್ ಸ್ಪಾಟ್ ಇದು. ಸೊ ಪಾಪ ಚಾಲಕರು ಅವ್ರು ಏನ್ರಿ ನರಕ ಕಣ್ರಿ ಚಾಲಕರಿಗೆ. ಹಾ ಭಯಂಕರ ನರಕ ಇಲ್ಲಿ. ಚಾಲಕರು ಎಷ್ಟು ಕಷ್ಟಪಟ್ಟು ವಾಹನವನ್ನು ಚಲಿಸ್ಬೇಕು. ಅದರಲ್ಲೂ ನಮ್ಮ ಕರ್ನಾಟಕ ಸಾರಿಗೆ ವಾಹನದವರಂತೂ ಬಹಳ ನರಕ ಅವ್ರಿಗೆ. ಸೊ ನಾವು ಸುಮ್ಮನೆ ಹೇಳೋದಲ್ಲ, ಎಷ್ಟು ಕಷ್ಟಪಟ್ಟು ಇಲ್ಲಿ ವಾಹನಗಳನ್ನ ಚಲಿಸ್ತಾರೆ ಅಂದ್ರೆ ನಿಜಕ್ಕೂ ಚಾಲಕರಿಗೆ ತುಂಬಾ ಸಂಕಷ್ಟ. ಇಲ್ಲಿ ಒಂದು ಕ್ಷಣ ಮಿಸ್ ಆದ್ರೆ ಕೆಳಗಡೆ ಹೊಂಟೋಯ್ತದೆ. ಮಲೆ ಮಹದೇಶ್ವರ ಬೆಟ್ಟ ಈ ಒಂದು ಪುಣ್ಯಕ್ಷೇತ್ರ ನೋಡ್ರಿ, ನೋಡ್ರಿ ಇಲ್ಲಿ ಹಾ ಎಷ್ಟು ಬೆಂಡ್ ಆಗ್ಬೇಕು. ಅಲ್ಲಿ ಭದ್ರತೆನೇ ಇಲ್ಲ ಗುರು. ಥೂ, ಏನು ಹೋಗಪ್ಪ, ಕರ್ಮ ಕರ್ಮ ಕರ್ಮ. ನಮ್ಗೆ ಇದನ್ನೆಲ್ಲ ನೋಡಿದ್ರೆ ದಿನ ಬೆಳಗಾದ್ರೆ ನೋಡ್ತಾ ಇರ್ತೀವಿ, ಬಹಳ ಬೇಜಾರಾಗುತ್ತೆ. ದಿನ ಬೆಳಗಾದ್ರೆ ಈ ಒಂದು ದೃಶ್ಯಗಳನ್ನ ವೀಕ್ಷಣೆ ಮಾಡ್ತಾ ಇದೀವಿ. ಅಪಾಯದ ಸೂಚನೆ ಮುನ್ಸೂಚನೆಗಳು ಎದ್ದು ಕಾಣ್ತಾ ಇದ್ರು ಸಹ ಇಲ್ಲಿ ಯಾವುದೇ ತರಹದ ಭದ್ರತೆಯ ಕಾಮಗಾರಿಯನ್ನ ಮಾಡೋದ್ರಲ್ಲಿ ವಿಫಲ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ. ಸೊ ನಮ್ಮ ಸರ್ಕಾರಿ ವಾಹನಗಳು ಬಹಳ ಸಂಕಷ್ಟದಿಂದ ವಾಹನವನ್ನು ಚಲಿಸ್ತವೆ. ನಮ್ಮ ಸರ್ಕಾರಿ ವಾಹನ ಅಂತಲ್ಲ, ಪ್ರತಿಯೊಂದು ವಾಹನಗಳು ಅಷ್ಟೇ. ಏನು ಈ ಭಾಗವಾಗಿ ಆನೆತಲೆ ದಿಂಬದ ತಿರುವಿನಲ್ಲಿ ಭದ್ರತೆ ಇಲ್ಲದ ಕಾರಣ ಸಂಕಷ್ಟದಿಂದ ವಾಹನವನ್ನ ಚಲಿಸಬೇಕಾಗತ್ತೆ. ಗೊತ್ತಿರ್ತಕ್ಕಂಥವ್ರು ಒಂದ್ ಸ್ವಲ್ಪ ನ್ಯಾಕಲ್ಲಿ ಬರ್ತಾರೆ, ಗೊತ್ತಿದ್ದಿದ್ದವರು ಆ ಹತ್ತತ್ರ ಈ ಒಂದು ಡೇಂಜರಸ್ ಸ್ಪಾಟ್ಗೆ ಬರ್ತಾರೆ. ನೋಡ್ಕೊಳ್ಳಿ, ಸ್ವಲ್ಪ ಇಲ್ಲಿ ಲೆಫ್ಟ್ಗೆ ಹೋದ್ರೆ ಕೆಳಗಡೆ ಹೊಟ್ಟೋಯ್ತೆ ವಾಹನ. ಹಾ ನೋಡ್ಕೊಳ್ಳಿ ನೋಡ್ಕೊಳ್ಳಿ, ಬರ್ತೀನಿ, ವಿಡಿಯೋ ಮಾಡ್ತೀನಿ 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 ಬರ್ತೀನಿ. ನೋಡಿ, ಅಲ್ಲಿ ಬಂದಂಥ ವಾಹನ ಇಲ್ಲಿ ಬಹಳ ಜೋಪಾನವಾಗಿ ವಾಹನವನ್ನ ಚಲಿಸ್ಬೇಕಾಗತ್ತೆ. ಒಂದ್ ಸ್ವಲ್ಪ ವ್ಯತ್ಯಾಸ ಆದ್ರೆ, ಸೊ ನಾನು ನಿಂತಿರೋದು ವೆರಿ ಡೇಂಜರಸ್ ಸ್ಪಾಟ್, ಒಂದ್ ಸ್ವಲ್ಪ ಮುಂದೆ ಹೋಗ್ತೀನಿ. ನೋಡಿ, ಅಲ್ಲಿ ಒಡೆದೋಗಿರೋ ರಸ್ತೆ ಏನ್ ಈ ಕಟ್ಟೆ ಒಡೆದೋಗಿದೆ ನೋಡಿ, ಅಲ್ಲಿ ವಾಹನ ನೋಡಿ ತಿರ್ಸ್ಕೊಂಡ್ ಬರ್ತಾರೆ. ಸೊ ಇತ್ತಿಂದ ಒಂದು ವಾಹನ ಬಂದ್ರೆ ತುಂಬಾ ಅಪಾಯ ನೋಡಿ. ಈ ರೀತಿ ಬಂದಾಗ ಆ ಕಡೆಯಿಂದ ಒಂದ್ ಸ್ವಲ್ಪ ಆ ಕಡೆ ಹೋಗ್ಬಿಟ್ರೆ ಏನು ವಾಹನಗಳು ದಬಾಕಳ್ತದೆ. ಸೊ ನೋಡಿ ಬಂಧುಗಳೇ, ಹಾ ನೋಡಿ, ನಮ್ಮ ಮಲೆಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರಕ್ಕೆ ಸಾವಿರಾರು ವಾಹನಗಳು ಆಗಮಿಸ್ತವೆ. ಸೊ ಈ ಒಂದು ಸ್ಥಳದಲ್ಲಿ ಒಂದು ಭದ್ರತೆ ನೀಡೋದ್ರಲ್ಲಿ ವಿಫಲ. ಸಂಬಂಧಪಟ್ಟವರು ಕೂಡಲೇ ಕ್ರಮವಹಿಸಿ ದಯವಿಟ್ಟು ಇಲ್ಲಿ ಒಂದು ಭದ್ರತೆಯ ಕಾಮಗಾರಿಯನ್ನ ಮಾಡಿಕೊಡಿ. ನೋಡಿ ಯಾವ ರೀತಿ ಕಿತ್ಕೊಂಡೋಗಿದೆ. ಲಾಸ್ಟ್ ಟೈಮ್ ಇಲ್ಲೊಂದು ಲಾರಿ ಬಿದ್ದೋಗಿತ್ತು, ಆದ್ದರಿಂದ ಈ ರೀತಿ ಆಯಿತು. ಸೊ ಮತ್ತೆ ಸಿದ್ದರಾಮಯ್ಯ ಅವರು ಹೋದ ವರ್ಷ, ನಮ್ಮ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರವರು ಹೋದ ವರ್ಷ ಏನು ಈ ಒಂದು ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಉಚಿತ ಸಾಮೂಹಿಕ ವಿವಾಹಕ್ಕೆ ಆಗಮಿಸಿರು. ಸೊ ಆ ಒಂದು ಸಂದರ್ಭದಲ್ಲಿ ಇಲ್ಲಿ ಒಂದು ಕಟ್ಟೆಯನ್ನ ತಾತ್ಕಾಲಿಕವಾಗಿ ನಿರ್ಮಿಸಿದ್ರು. ತದನಂತರ ಮತ್ತೆ ಅದು ಆ, ಈ ರೀತಿ ಒಂದು ಅನಾಹುತಕ್ಕೆ ಒಳಪಟ್ಟು ನೋಡಿ ಈ ರೀತಿ ಕುಸಿದೋಗಿದೆ. ಯಾಕಂದ್ರೆ ತಾತ್ಕಾಲಿಕವಾಗಿ ಮಾಡಿದ್ರು. ಸಿದ್ದರಾಮಯ್ಯ ಅವರು ಕೇಳಿರ್ಲಿಲ್ಲ, ನನಗೆ ತಾತ್ಕಾಲಿಕವಾಗಿ ಈ ರೀತಿ ಭದ್ರತೆನ ಒದಗಿಸಿಕೊಡಿ ಅಂತ ಏನು ಕೇಳಿರ್ಲಿಲ್ಲ. ಸೊ ಹಿಂಗೆ ಬಿಟ್ಟಿದ್ರು ಆಯ್ತಿತ್ತು. ಸೊ ಮತ್ತೆ ಈ ವರ್ಷನೂ ಅಷ್ಟೇ ಮಲೆ ಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಉಚಿತ ಸಾಮೂಹಿಕ ವಿವಾಹಕ್ಕೆ ಆಗಮಿಸ್ತಾ ಇದ್ದಾರೆ. ಆ, ಮತ್ತೆ ಇಲ್ಲಿ ತಾತ್ಕಾಲಿಕವಾಗಿ ಒಂದು ಭದ್ರತೆಯನ್ನು ನಿರ್ಮಿಸಿ ಕೊಡಬಹುದು. ಹಾಗೆ ಅಲ್ಲಲ್ಲೇ ಬೆ- ಎಲ್ಲೆಲ್ಲಿ ಗುಂಡಿಯಾಗಿದೆ ಅದನ್ನು ಮುಚ್ಚತಕ್ಕಂಥ ಕಾರ್ಯವನ್ನು ಸಹ ಅತಿ ಶೀಘ್ರದಲ್ಲೇ ಮಾಡ್ಬೋದು. ನೋಡಿ ಎಷ್ಟು ಕಾಲಿ ನೋಡಿ ಹಿಂಗ್ ಒದ್ರ ಬಿದ್ಕತ್ತದ ಆ ಕಡೆ, ಅರ್ಥ ಆಯ್ತಾ? ನಾವು ಆಕೆ ಆ- ಆ ಥರ ಕ- ಕೃತ್ಯಗಳನ್ನು ಮಾಡಬಾರ್ದು. ಸೊ ಖಾಲಿ ಸುಮ್ಮನೆ ಟಚ್ ಮಾಡ್ರೆ ಸಾಕು, ಆ ಕಡೆ ಬಿದ್ದೋಗುತ್ತೆ. ಸೊ ದಯವಿಟ್ಟು ವಾಹನ ಸವಾರರು ದಯವಿಟ್ಟು ನಿಧಾನಕ್ಕೆ ಬನ್ರಪ್ಪ. ಹಾಂ, ಹುಷ ಹುಷಾರಾಗಿ ಬನ್ನಿ, ನೋಡ್ಕೊ ಬನ್ನಿ. ಈ ರೀತಿ ಒಂದು ದುರ್ವ್ಯವಸ್ಥೆ ನಮ್ಮ ಆನೆತಲೆ ದಿಂಬದಲ್ಲಿ ನಿರ್ಮಾಣವಾಗಿದೆ. ದಯವಿಟ್ಟು ಹುಷಾರಾಗಿ ಬನ್ನಿ. ಹೆಚ್ಚು ನೋಡಿ ಈ ಭಾಗವಾಗಿ ಚಲಿಸ್ತಕ್ಕಂಥ ಕಾರ್ಯವನ್ನು ಮಾಡಬೇಡಿ ಅಂತ ಈ ಒಂದು ಸಂದೇಶವನ್ನು ತಿಳಿಸ್ತಾ ಇದ್ದೀನಿ. ಸೊ ಮಾನ್ಯ ಮುಖ್ಯಮಂತ್ರಿಗಳು, ಸೊ ಅವರೇನು ಗುಂಡಿಗಳು ಮುಚ್ಕೊಡಿ, ನಾ ಬರೋ ಟೈಮ್ಗೆ ಗುಂಡಿಗಳು ಮುಚ್ಕೊಡಿ, ಸೊ ಅಲ್ಲಲ್ಲೇ ಭದ್ರತೆಗಳು ತಾತ್ಕಾಲಿಕವಾಗಿ ಮಾಡಿಕೊಡಿ ಅಂತ ಏನು ಕೇಳೋದಿಲ್ಲ. ಸೊ ಅವರ ಗಮನಕ್ಕೆ ತಂದರೆ ಖಂಡಿತವಾಗ್ಲೂ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರಕ್ಕೆ ಒಂದು ಉತ್ತಮವಾದ ರಸ್ತೆಯ ಸೌಲಭ್ಯವನ್ನು ಕೊಟ್ಟೇ ಕೊಡ್ತಾರೆ ಅಂತಕ್ಕಂಥ ಒಂದು ಆ, ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಖಂಡಿತವಾಗ ನೂರಕ್ಕೆ ನೂರು ಪರ್ಸೆಂಟು. ಲಾಸ್ಟ್ ಟೈಮು ಹೀಗೆ ಮಾನ್ಯ ಮುಖ್ಯಮಂತ್ರಿಗಳು ಹನೂರಿಂದ ಮಾದಪ್ಪನ ಬೆಟ್ಟಕ್ಕೆ ಬರಬೇಕಾದ್ರೆ ಏನೋ ಅದು ಅತಿ ಶೀಘ್ರದಲ್ಲೇ ಕೇವಲ ಹತ್ತು ದಿನಗಳಲ್ಲಿ ಹನೂರಿನಿಂದ ಕೌದಳ್ಳಿ ತನಕ ಉತ್ತಮವಾದ ರಸ್ತೆಯನ್ನು ಕೊಡೋದ್ರಲ್ಲಿ ಯಶಸ್ವಿಯಾಗಿದ್ದರು. ಅದರಂತೆಯೇ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಒಂದು ಉತ್ತಮವಾದ ರಸ್ತೆಯ ಆ, ಸೌಲಭ್ಯದ ಒಂದು ಅವಶ್ಯಕತೆ ಇದೆ. ದಯವಿಟ್ಟು ಸರ್ಕಾರ ಅಂದರೆ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ದಯವಿಟ್ಟು ತೆಗೆದುಕೊಂಡು ಬನ್ನಿ. ಆಗ ಖಂಡಿತವಾಗ್ಲೂ ನಮ್ಮ ಮಾದಪ್ಪನ ಬೆಟ್ಟಕ್ಕೆ ಒಂದು ಉತ್ತಮವಾದ ರಸ್ತೆಯ ಸೌಲಭ್ಯ ಸಿಗುತ್ತೆ ಅಂತಕ್ಕಂಥ ಒಂದು ಆ, ಏನೋ ನಂಬಿಕೆಯಿಂದ ಈ ವಿಡಿಯೋ ಮೂಲಕ ಸರ್ಕಾರದ ಮಟ್ಟದಲ್ಲಿ ಮನವಿ ಮಾಡ್ಕೊಳ್ತೀನಪ್ಪ. ಧನ್ಯವಾದಗಳು.